ಹ್ಯಾಪಿ ಯುಗಾದಿ ಗಾಯ್ಸ್, ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. Green and green, my sofa cover green, ನನ್ನ ಬಟ್ಟೆನೂ ಗ್ರೀನ್. ಗಾಯ್ಸ್, ಇದೇನು ಗೊತ್ತಾ? ಬೇವು ಬೆಲ್ಲ. ಯುಗಾದಿ ಹಬ್ಬದ ದಿನ ಬೇವು ಬೆಲ್ಲ ತಿನ್ನಬೇಕಾದರೆ ಈ ಶ್ಲೋಕ ಹೇಳಬೇಕು. ಶತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ. ಇದೇನು ಗೊತ್ತಾ? ಹೋಳಿಗೆ ಮಾಡ್ತೀರಲ್ವ, ಹೋಳಿಗೆ ಮಾಡಿದಾಗ ಕೆಲವರು ಬೆಲ್ಲನ ಡೈರೆಕ್ಟ್ ಹಾಕ್ಬಿಡ್ತಾರೆ ಬೇಳೆಗೆ, ಬೇಯಿಸಿದ ಬೇಳೆಗೆ. ನೋಡಿ ಕಲ್ಲು ಎಷ್ಟಿದೆ ನೋಡಿ. ಅದಕ್ಕೆ ಬೆಲ್ಲನ ಕರಗಿಸ್ಕೋಬೇಕು, ಕರಗಿಸ್ಕೊಂಡು ಸೋಸ್ಕೋಬೇಕು. ನೋಡಿ ಇದೆಲ್ಲ ಕಪ್ಪು ಕಪ್ಪಗಿದೆಯಲ್ಲ, ಅದೆಲ್ಲ ಕಲ್ಲು. ಅದಕ್ಕೆ ಸೋಸ್ಕೊಂಡು ಹಾಕೋದ್ರಿಂದ ಕಲ್ಲುಗಳೆಲ್ಲ ಸಿಗೋಲ್ಲ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Swarna Ediga. Happy Ugadi to all my YouTube family. ಎಲ್ರದ್ದು ಹಬ್ಬ ಆಯಿತಾ? ಹಬ್ಬ ಎಲ್ಲ ಹೆಂಗೆ ಆಚರಿಸಿದ್ರಿ? ಎಲ್ರದ್ದು ಹೋಳಿಗೆ ತಿಂದಾಯ್ತಾ? ಇದೇನು ಗೊತ್ತಾ ಗೈಸ್? ಎಲ್ರಿಗೂ ಗೊತ್ತು, ಮಾವಿನಕಾಯಿ, ಗಿಣಿ ಮೂತಿ ಮಾವಿನಕಾಯಿ. ಸೇಮ್ ಗಿಣಿ ಥರ ಇದೆ ಅಲ್ಲ ನೋಡೋಕ್ಕೆ. ಒಂದು ಟಿಪ್ಪು ಅಂದರೆ same address colour, green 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 green. ಒಂದು ಸ್ವಲ್ಪ ಗ್ರೀನ್ ಇಷ್ಟ ಆಗುತ್ತೆ. ಮೊದಲೆಲ್ಲ ನಾನು ಜಾಸ್ತಿ ಗ್ರೀನ್ ಬಟ್ಟೆ ಜಾಸ್ತಿ ತೊಗೊತಿದ್ದೆ. ಆಮೇಲೆ ಆಮೇಲೆ ಬ್ಲೂ ಕಲರು ಸ್ಟಾರ್ಟ್ ಮಾಡಿದ್ದು. ಏನು ಗೊತ್ತಾ ಗೈಸ್, ಇದು ಮಾವಿನಕಾಯಿ ಸೀಸನ್ ಅಲ್ವಾ ಈಗ. ಈ ಸೀಸನಲ್ಲಿ ಏನು ಮಾಡಬೇಕಂದ್ರೆ, ತೋತಾಪುರಿ ಮಾವಿನಕಾಯಿ ತೊಗೊಂಡು, ಯಾವುದೇ ಮಾವಿನಕಾಯಿ ತೊಗೊಂಡು ಅದು ಜೇನುತುಪ್ಪದಲ್ಲಿ ಅದ್ಕೊಂಡು ಡಿಪ್ ಮಾಡಿ ತಿನ್ನೋದ್ರಿಂದ ನಿಮ್ಮ ದೇಹದಲ್ಲಿ ಎಲ್ಲೆಲ್ಲಿ ಮಲ ಎಲ್ಲ ಶೇಖರಣೆ ಆಗಿರುತ್ತೆ, ಅಂದರೆ ಏನೋ ಮೋಷನ್ ಎಲ್ಲ ಎಲ್ಲೆಲ್ಲಿ ಶೇಖರಣೆ ಆಗಿರುತ್ತೆ ಅದೆಲ್ಲ ಫುಲ್ಲು ಆಚೆ ಬರುತ್ತೆ. ಮೂಳು ಮೂಳೆ ಮೂಳು ಮೂಳೆಯಲ್ಲಿ ಅಲ್ಲಲ್ಲಿ ಜಾಯಿಂಟ್ಸಲ್ಲಿ ಎಲ್ಲ ಅಂದರೆ ಅಲ್ಲಿ ಮಲ ಶೇಖರಣೆ ಆಗಿರುತ್ತಂತೆ. ಅದೆಲ್ಲ ಹೊರಗೆ ಬರಬೇಕಂದ್ರೆ ಈ ಮಾವಿನಕಾಯಿನ ಜೇನುತುಪ್ಪದಲ್ಲಿ ಅದ್ಕೊಂಡು ಡಿಪ್ ಮಾಡಿ ಹೆಚ್ಕೊಂಡು ತಿನ್ನೋದ್ರಿಂದ ಎಲ್ಲ ಕ್ಲಿಯರಾಗಿ ಮೋಷನೆಲ್ಲ ಕ್ಲಿಯರ್ ಆಗುತ್ತೆ. ಸೀಸನ್ ಮುಗಿಯೋವರೆಗೂ ಇದನ್ನು ಮಾಡಿ, ಆಯಿತಾ? ಆಮೇಲೆ ಇನ್ನೊಂದೇನೆಂದರೆ, ಬೇವು ಬೆಲ್ಲ ತಿನ್ಬೇಕಾದ್ರೆ ಒಂದು ಮಂತ್ರ ಹೇಳಬೇಕು. ಶತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ. ಇದೆಲ್ಲ ನಾನು ಮೊದಲೇ ಹೇಳಬೇಕಿತ್ತು ಆ್ಯಕ್ಚುಲಿ, ನಿನ್ನೆ ಹೇಳಬೇಕಿತ್ತು, ನಿನ್ನೆ ಮೊನ್ನೆನೇ ಹೇಳಬೇಕಿತ್ತು. ಈಗ ಆಲ್ರೆಡಿ ನಾನು ಹೇಳೋಷ್ಟೊತ್ತಿಗೆಲ್ಲ ತಿಂದ್ಬಿಟ್ಟಿರ್ತೀರ. ಹ್ಞೂ ನಾನಂತೂ ವರ್ಷ ವರ್ಷ ಹಂಗೆ ಮಾಡೋದು. ಏನಂದರೆ ನನಗೆ ಫುಲ್ಲು ನೆಕ್ಕು ಮತ್ತು ಜಾಯಿಂಟ್ಸು, ಕಾಲು ಸೊಂಟ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಫುಲ್ಲು ಪೇನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಹಾಗಾಗಿ ನನಗೆ ಏನು ವೀಡಿಯೋಸ್ ಮಾಡೋಕ್ಕೂ ಆಗ್ತಾಯಿಲ್ಲ, ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ. ಆದರೂ ಮಾಡ್ತಾಯಿದ್ದೀನಿ. ತುಂಬ ನೆಕ್ ಪೇನ್ ಇದೆ. ಈ ನೋವುಗಳಂತೂ ತಡೆಯೋಕ್ಕಾಗಲ್ಲಪ್ಪ. ನಾಳೆ ಫಿಸಿಯೋಥೆರಪಿಗೆ ಹೋಗೋಣ ಅಂತ ಇದ್ದೀನಿ. ಇನ್ನೇನು ಹೇಳೋದು, ಏನು ಸೆಕೆ ಅಲ್ವಾ ಯಪ್ಪ ದೇವಾ, ಸೆಕೆ ಅಂದರೆ ಅಷ್ಟು ಸೆಕೆ ಅಲ್ಲ. ಆ್ಯಕ್ಚುಲಿ ಇವತ್ತು ಯುಗಾದಿ ಮಳೆ ಬರಬೇಕಿತ್ತು, ಮಳೆ ಬಂದಿಲ್ಲ. ಆಮೇಲೆ ಇನ್ನೊಂದು ಏನಂದರೆ ರತ್ನ ಪಕ್ಷಿ, ರತ್ನ ಪಕ್ಷಿನ ನೋಡೋದ್ರಿಂದ ಲಕ್ ಚೆನ್ನಾಗಿರುತ್ತೆ, ಇಯರ್ ಚೆನ್ನಾಗಿರುತ್ತೆ ಅಂತ ಹೇಳಿದೆ ಅಂತ ಹೇಳ್ತಾರೆ. ನಾನು ಲಾಸ್ಟ್ ಇಯರ್ ಲಾಸ್ಟ್ ಇಯರ್ ಅಲ್ಲ, ಎರಡು ವರ್ಷದ ಹಿಂದೆ ರತ್ನ ಪಕ್ಷಿ ನೋಡಿದ್ದೆ. ಅದನ್ನು ನಾನು ಕ್ಯಾಪ್ಚರ್ ಮಾಡಿ ಒಂದು ವೀಡಿಯೋದಲ್ಲಿ ಹಾಕಿದ್ದೆ ಆವಾಗ. ಈಗಿಲ್ಲೆಲ್ಲೂ ನೋಡಿಲ್ಲ, ನೋಡೋಕ್ಕೂ ಅದು ಅಂದರೆ ಇಲ್ಲಿ ನಮ್ಮದು ಸ್ವಲ್ಪ ಮೂಲೆ ಆಗ್ಬಿಡ್ತು ಮನೆ, ಆಚೆ ಎಲ್ಲ ಹೋಗೋಕ್ಕೆ ಇಷ್ಟ ಆಗಲ್ಲ. ಅಲ್ಲಂದರೆ ನಾವು ಕೂತಿದ್ರೂ ಹೊರಗಡೆ ಕೂತ್ಕೊಳ್ಳೋಕೆ ಜಾಗ ಎಲ್ಲ ಇತ್ತು, ಚೆನ್ನಾಗಿತ್ತು. ನನಗೆ ಹೆಂಗಿರ್ಬೇಕಂದ್ರೆ ಮನೆ ಅಂದರೆ ಹೆಂಗಿರ್ಬೇಕಂದ್ರೆ ಮುಂದೆ ಎಲ್ಲ ಜಾಗ ಇರಬೇಕು, ತುಳಸಿ ಕಟ್ಟೆ ಇಡೋಕ್ಕೆ ಜಾಗ ಇರಬೇಕು. ಇಲ್ಲೆಲ್ಲ ಇಡೋಕ್ಕೆ ಜಾಗ ಇಲ್ಲ, ಬಿಸಿಲು ಬೀಳಲ್ಲ, ಒಂಥರ ವಟಾರದ ಮನೆ ಇದು. ಆಮೇಲೆ ಮುಂದೆ ಜಾಗ ಇರಬೇಕು, ಎಲ್ಲ ಒಣಗ್ ಒಣಗ್ಸೋಕ್ಕೆ ಸೂರ್ಯನ ಬಿಸಿಲು ಮನೆಗೆ ಬೀಳಬೇಕು. ಎಲ್ಲ ಕಾಳು ಬೇಳೆ ಕಾಳುಗಳು ಅದು ಇದು, ಈರುಳ್ಳಿ ಅದು ಇದು ಒಣಗಾಕೊಳ್ಳೋಕ್ಕೆ ಮುಂದೆ ಜಾಗ ಇರಬೇಕು, ಫ್ರೀಯಾಗಿರಬೇಕು. ಅಂಥ ಕನಸಿನ ಮನೆ ಯಾವಾಗ ಆಗುತ್ತೋ ಗೊತ್ತಿಲ್ಲ ನನಗೆ. ಮೊಗ್ಗು ಬಳ್ಳಿಯಲ್ಲಿ ಒಂದು ಹಾಡು ಹೇಳ್ತೀನಿ. ಎಲ್ಲೆಲ್ಲ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆವ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ಹರುಷಕ್ಕೆ ಹೊಸ ಹರುಷ, ಹೊಸತು ಹೊಸತು ತರುತ್ತಿದೆ, ಹೊಸತು ತರುತ್ತಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಚೆನ್ನಾಗಿ ಹೋಳಿಗೆ ತಿನ್ನಿ. ನಾಳೆ ಎಲ್ಲರೂ ಚಂದ್ರ ನೋಡಿ.